ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪುರಾಣ ಪುರುಷಾಯ ನಮಃ. ಸಕಲ ಪುರಾಣಗಳಲ್ಲಿ, ಎಲ್ಲ ಶಾಸ್ತ್ರಗಳಲ್ಲಿ, ಸರ್ವ ವೇದಗಳಲ್ಲಿ ಮುಖ್ಯವಾಗಿ ಪ್ರತಿಪಾದಿತನಾಗಿರುವವನು ಭಗವಂತ. ಭಗವಂತ ಬಹಳ ಹಿಂದಿನವನು. ಭಗವಂತನಿಗಿಂತ ಹಿಂದಿನವರು ಯಾರೂ ಇಲ್ಲ. ಬಹಳ ಹಿರಿಯನು ಭಗವಂತ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಸದಾಕಾಲ ಇರುವವನು ಭಗವಂತ. ಸಕಲ ಜೀವಿಗಳ ದೇಹದಲ್ಲಿ ನೆಲೆಸಿರುವವನು ಭಗವಂತ. ಇಂತಹ ಭಗವಂತನನ್ನು ಪುರಾಣ ಪುರುಷಾಯ ನಮಃ ಎಂಬುದಾಗಿ ಜ್ಞಾನಿಗಳು ಕರಿತಾ ಇದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.